ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಗಿಳಿ ಮೂಗಿನ ಕೋಳಿ ಮರಿಗಳಾದ್ರ ಮಾರಾಟ ಮಾಡಕತ್ತಾರ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದ್ದಾವೆ. ನೀವೇನಾದರೂ parrot beak long tail ಸಂಬಂಧಪಟ್ಟ ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಅಣ್ಣವರು ಡೀಟೇಲ್ಸ್ ಎಲ್ಲ ಹೇಳಿದ್ದಾರೆ, ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಸೈಯದ್ ಅನ್ನೋರು ಎರಡು ಮರಿಗಳಾದ್ರೆ ಮಾರಾಟ ಮಾಡಕತ್ತಾರ. ನೋಡ್ಬೋದು, ವೈಟ್ ಕಲರ್ ಮರಿಗಳು ಎರಡು ಕೂಡ ತುಂಬ ಚೆನ್ನಾಗಿದ್ದಾವೆ. ವೈಟ್ ಕಲರು, ಫ್ಯಾನ್ಸಿ ಕಲರು, ಸ್ವಲ್ಪ ರೇಟು ಜಾಸ್ತಿನೇ ಇರುತ್ತೆ, ಸರಿನಾ? ರೇಟ್ ಬಂದ್ಬಿಟ್ಟು ಜಾಸ್ತಿನೇ ಇರುತ್ತೆ, ಯಾಕಂದರೆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ ನೋಡಿ. ಎರಡು ಕೂಡ parrot beak long tail ಸಂಬಂಧಪಟ್ಟ ಮರಿಗಳು. ನೀವು ಇವ್ರ ರೇಟು ನೋಡೋದಾದರೆ ಎರಡು ಸೇರಿ ನಿಮಗೆ ಅಣ್ಣವರು ಎಂಟು ಸಾವಿರ ಅಂತ ಹೇಳಿದ್ದಾರೆ, ಏಯ್ಟ್ ಏಯ್ಟೀನ್ ತೌಸಂಡ್ ಅಂತ ಹೇಳಿದ್ದಾರೆ ನೋಡಿ. ಎರಡು ಸೇರಿ ವಯಸ್ಸು ಬಂದುಬಿಟ್ಟು ಮೂರು ತಿಂಗಳಂತೆ. ಟ್ರಾನ್ಸ್ಫರ್ ಕೂಡ ಮಾಡಿಕೊಡ್ತಾರೆ ಕೆಲವೊಂದು ಕಡೆಗೆ ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ಬೇಕಿದ್ದವರು ಅವ್ರಿಗೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ತಗಡೆ ಟೈಟಲಲ್ಲಿ ಇರುತ್ತೆ. ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ ನೋಡಿ. ತುಂಬ ಚೆನ್ನಾಗಿದ್ದಾವೆ, ತೊಗೊಳ್ರಿ ಸ್ನೇಹಿತರೆ. ಮರಿಗಳು ಮಾತ್ರ ಸೂಪರ್ ಆಗಿದ್ದಾವೆ, ಇಷ್ಟ ಆದರೆ ತೊಗೊಳ್ರಿ.